ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಸ್ತ ಸಾಮುದ್ರಿಕ ಶಾಸ್ತ್ರದ ಕುರಿತಾಗಿ ಹಲವು ವಿಚಾರಗಳು ಇಂದಿಗೂ ನಮ್ಮನ್ನ ಗೊಂದಲಕ್ಕೀಡು ಮಾಡಿಬಿಡುತ್ತವೆ. ಇಂದಿಗೂ ಐವತ್ತರಷ್ಟು ಜನ ಹಸ್ತ ಸಾಮುದ್ರಿಕ ಶಾಸ್ತ್ರ ಬರೀ ಸುಳ್ಳು ಅಂದ್ರೆ, ಮತ್ತು ಕೆಲವರು ತಮ್ಮ ಹಸ್ತವೇ ನಮ್ಮ ಭವಿಷ್ಯ, ನಮ್ಮ ವ್ಯಕ್ತಿತ್ವ ಅಂತ ನಂಬುತ್ತಾರೆ. ನಮ್ಮ ಹಸ್ತರೇಖೆಗಳಲ್ಲೇ ನಮ್ಮ ಬದುಕಿನ ಆಗುಹೋಗುಗಳು, ಭವಿಷ್ಯದ ಬದಲಾವಣೆ, ಆಯಸ್ಸು, ದಾಂಪತ್ಯ ಜೀವನ, ಹಣ, ಅಂತಸ್ತು, ಅಧಿಕಾರ, ಮದುವೆ, ಮಕ್ಕಳು, ಯೋಗಾಯೋಗ, ಅದೃಷ್ಟ, ಚಿಹ್ನೆಗಳು, ಹೀಗೆ ಹಲವಾರು ರೀತಿಯಲ್ಲಿ ನಮ್ಮ ಜೀವನದ ನಾನಾ ವಿಚಾರಗಳನ್ನು ತಿಳಿಸುವುದು ನಮ್ಮ ಹಸ್ತವೇ. ಅಷ್ಟಕ್ಕೂ ಹಸ್ತ ಸಾಮುದ್ರಿಕ ಅಂದ್ರೇನು, ನಿಜಕ್ಕೂ ಇದರ ಭವಿಷ್ಯ ನಿಜವಾಗತ್ತಾ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅಂಗೈ ರೇಖೆ ನೋಡಿ ಹೇಳುವ ಭವಿಷ್ಯ ಹಸ್ತ ಸಾಮುದ್ರಿಕ ಶಾಸ್ತ್ರ ಅಂತಲೂ ಬರೆಯಲಾಗತ್ತೆ. ಹಸ್ತವನ್ನ ಅಧ್ಯಯನ ಮಾಡುವ ಮೂಲಕ ವ್ಯಕ್ತಿಯ ಗುಣ ಲಕ್ಷಣಗಳನ್ನು ಗುರುತಿಸುವ ಭವಿಷ್ಯ ನುಡಿಯುವ ಕಲೆ. ಇದನ್ನ ಹಸ್ತದ ಓದು ಅಥವಾ ಕೈರಾಲಜಿ ಎಂದು ಕೂಡ ಕರೆಯಲಾಗತ್ತೆ. ಈ ಪದ್ಧತಿ ಜಗತ್ತಿನಾದ್ಯಂತ ಕಾಣಸಿಗುತ್ತೆ. ಹಸ್ತ ಸಾಮುದ್ರಿಕ ಶಾಸ್ತ್ರವನ್ನ ರೂಢಿ ಮಾಡಿಕೊಂಡಿರುವವರನ್ನ ಹಸ್ತ ಸಾಮುದ್ರಿಕರು, ಹಸ್ತ ಓದುಗರು, ಕೈ ಓದುಗರು, ಹಸ್ತ ವಿಶ್ಲೇಷಕರು ಅಥವಾ ಕೈರಾಲಜಿಸ್ಟ್ಗಳು ಎಂದು ಕರೆಯಲಾಗತ್ತೆ. ಹಸ್ತ ಸಾಮುದ್ರಿಕ ಶಾಸ್ತ್ರವನ್ನ ಸಾಮಾನ್ಯವಾಗಿ ಹುಸಿ ವಿಜ್ಞಾನ ಎಂದು ಇಂದಿಗೂ ಹಲವು ಮಂದಿ ಭಾವಿಸಿದ್ದಾರೆ. ಹಸ್ತ ಸಾಮುದ್ರಿಕ ಶಾಸ್ತ್ರವನ್ನ ಚೈನೀಸ್ನಲ್ಲಿ ಈಜಿಂಗ್ ಎಂದು, ಭಾರತದಲ್ಲಿ ಜ್ಯೋತಿಷ್ಯ ಶಾಸ್ತ್ರವೆಂದು ಮತ್ತು ರೋಮ್ನಲ್ಲಿ ಜಿಪ್ಸಿ ಎಂಬ ಹೆಸರಿನಲ್ಲಿ ಗುರುತಿಸುತ್ತಾರೆ. ಹಸ್ತ ಸಾಮುದ್ರಿಕ ಶಾಸ್ತ್ರದ ಕುರಿತಾಗಿ ಅತಿ ಪ್ರಾಚೀನವಾಗಿಯೇ ಭಾರತದಲ್ಲಿ ಅನೇಕ ಗ್ರಂಥಗಳು ಲಭ್ಯವಿದೆ. ಅದರಲ್ಲಿ ಹತ್ತು ಸಾವಿರ ವರ್ಷಗಳಿಗೂ ಪುರಾತನವಾದ ವಾಲ್ಮೀಕಿ ರಚಿತವಾದ ಗ್ರಂಥವಿದೆ. ಅದರಲ್ಲಿ ಐನೂರ ಅರವತ್ತೇಳು ಪದ್ಯಗಳಿವೆ. ಇದುವೇ ಹಸ್ತ ಸಾಮುದ್ರಿಕ ಶಾಸ್ತ್ರಕ್ಕೆ ಮೊದಲ ಭಾಷ್ಯವೆಂದು ಪರಿಗಣಿಸಲಾಗಿದೆ. ಈ ಹಸ್ತ ಸಾಮುದ್ರಿಕ ಶಾಸ್ತ್ರವು ಭಾರತದಿಂದ ಚೀನಾಗೆ ಕಾಲಿಡಿತು. ನಂತರದಲ್ಲಿ ಟಿಬೆಟ್, ಈಜಿಪ್ಟ್, ಪರ್ಷಿಯಾ ಹಾಗೂ ಯುರೋಪಿನ ಇತರೆ ದೇಶಗಳಿಗೆ ಹರಡಿಕೊಳ್ತು. ಹೀಗೆ ಚೀನಾದಿಂದ ಗ್ರೀಸ್ ದೇಶಕ್ಕೆ ಬಂದ ಹಸ್ತ ಸಾಮುದ್ರಿಕ ಶಾಸ್ತ್ರವನ್ನ ಅನಕ್ಸಾಗೊರಸ್ ಎಂಬುವನು ಅಭ್ಯಾಸ ಮಾಡಿದ. ಗ್ರೀಸ್ನಲ್ಲಿ ಈತನೇ ಹಸ್ತ ಸಾಮುದ್ರಿಕ ಶಾಸ್ತ್ರದ ಪಿತಾಮಹನಾದ. ಒಬ್ಬ ವ್ಯಕ್ತಿಯ ಹಸ್ತವನ್ನ ಓದಿ ಆ ವ್ಯಕ್ತಿಯ ಗುಣ ಲಕ್ಷಣ ಮತ್ತು ಭವಿಷ್ಯ ಜೀವನದ ಮೌಲ್ಯಮಾಪನವನ್ನ ಹಸ್ತ ಸಾಮುದ್ರಿಕ ಶಾಸ್ತ್ರವು ವಿವರಿಸುತ್ತೆ. ಹಸ್ತದಲ್ಲಿನ ಹೃದಯ ರೇಖೆ, ಜೀವನ ರೇಖೆ ಮತ್ತು ಹಸ್ತದಲ್ಲಿನ ಉಬ್ಬುಗಳು ಸಂಬಂಧಿ ಗಾತ್ರ, ಗುಣ ಮತ್ತು ಕೂಡಾವಳಿಗಳ ಆಧಾರದಿಂದ ವ್ಯಾಖ್ಯಾನಗಳನ್ನು ಊಹಾತ್ಮಕವಾಗಿ ಸೂಚಿಸುತ್ತೆ. ಕೆಲವು ಪರಂಪರೆಗಳಲ್ಲಿ ಹಸ್ತ ಸಾಮುದ್ರಿಕರು ಬೆರಳು, ತುದಿ ಉಗುರು, ಬೆರಳಚ್ಚು ಮತ್ತು ಹಸ್ತದ ಚರ್ಮದ ರಚನೆ, ಚರ್ಮದ ಹೆಣಿಗೆ ಮತ್ತು ಹಸ್ತದ ಬಣ್ಣ, ಆಕಾರ ಮತ್ತು ಕೈನ ಮೃದುತ್ವ ನೋಡಿ ಗುಣಲಕ್ಷಣಗಳನ್ನು ಪರಿಶೀಲಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಹತ್ತರ ಸ್ಥಾನವನ್ನು ಪಡೆದಿರುವ ಹಸ್ತ ಸಾಮುದ್ರಿಕ ಶಾಸ್ತ್ರ ಎರಡು ಸಾವಿರ ವರ್ಷಗಳ ಹಿಂದೆಯೇ ಚೀನಾ ದೇಶದಲ್ಲಿ ಪ್ರಚಲಿತವಾಗಿತ್ತೆಂದು ಇತಿಹಾಸ ಹೇಳುತ್ತೆ. ಆದರೆ ನಮ್ಮ ಭಾರತದಲ್ಲಿ ಆರು ಸಾವಿರ ವರ್ಷಗಳ ಹಿಂದೆಯೇ ಜ್ಯೋತಿಷ್ಯ ಶಾಸ್ತ್ರ ಇತ್ತು ಅನ್ನೋದಕ್ಕೆ ಸಾಕ್ಷಿ ಪುರಾವೆಗಳು, ಗ್ರಂಥಗಳು ಇವೆ. ಅದರಲ್ಲಿ ಸಾಮುದ್ರಿಕ ಶಾಸ್ತ್ರವು ಅತಿಯಾಗಿ ಮನ್ನಣೆ ಪಡೆದಿತ್ತು ಅನ್ನೋದಕ್ಕೆ ಪುರಾತನ ಕಾಲದ ರಾಜ ಮನೆತನಗಳಲ್ಲಿ ಹುಟ್ಟಿದ ಮಗುವಿನ ಹಸ್ತರೇಖೆ, ಮೈಮೇಲಿನ ಚಿಹ್ನೆಗಳು, ಕತ್ತಿನ ಭಾಗ, ಎದೆ, ಪಾದದ ಮೇಲಿನ ರೇಖೆಗಳನ್ನು ಗಮನಿಸಿ ನಿಖರವಾದ ಭವಿಷ್ಯವನ್ನು ನುಡಿದು ಬಿಡ್ತಿದ್ರು. ಅದರಲ್ಲಿ ಅತಿ ಪ್ರಮುಖವಾದದ್ದು ಅಂದರೆ ಗೌತಮ ಬುದ್ಧ ಹಾಗೂ ಶ್ರೀಕೃಷ್ಣನ ದೇಹ ರಚನೆಯ ಕುರಿತಾಗಿ ರಾಜಪಂಡಿತರು ಅದಾಗಲೇ ನಿಖರ ಭವಿಷ್ಯ ತಿಳಿಸಿದರು. ಮಾನವ ಭವಿಷ್ಯ ನುಡಿಯುವುದರಲ್ಲಿ ಹಸ್ತ ಸಾಮುದ್ರಿಕ ಶಾಸ್ತ್ರಕ್ಕೂ ಜ್ಯೋತಿಷ್ಯ ಶಾಸ್ತ್ರಕ್ಕೂ ಒಂದಕ್ಕೊಂದು ಸಂಬಂಧಗಳಿರುವುದು ಸತ್ಯ. ಸಾವಿರದ ನಾನೂರ ಅರವತ್ತರಲ್ಲಿ ಜೋಹರ್ ಹರ್ತೀಜ್ ಎಂಬ ಖಗೋಳಶಾಸ್ತ್ರಜ್ಞ ಪ್ರಪ್ರಥಮವಾಗಿ ಹಸ್ತ ಸಾಮುದ್ರಿಕ ಶಾಸ್ತ್ರ ವಿವರಿಸುವ ಕೃತಿ ಬರೆದಿದ್ದಾನೆ. ಅದೃಷ್ಟ, ದೆಸೆ ಮತ್ತು ಭವಿಷ್ಯಗಳನ್ನು ತಿಳಿಯಪಡಿಸುವ ಅನೇಕ ಜ್ಯೋತಿಷ್ಯ ಶಾಸ್ತ್ರಜ್ಞರು ತಮ್ಮದೇ ಆದ ವಿಚಾರಗಳೊಂದಿಗೆ ಹಸ್ತ ಸಾಮುದ್ರಿಕ ಕೃತಿಗಳನ್ನು ರಚಿಸಿದ್ದಾರೆ. ಎಲ್ಲ ಕೃತಿಗಳು ಹಸ್ತದಲ್ಲಿ ಮೂಡಿರುವ ಪ್ರತಿಯೊಂದು ರೇಖೆಯ ಸ್ಥಿರತೆ, ಬೆಳವಣಿಗೆ ಮತ್ತು ಆಕಾರಗಳನ್ನು ಆಧರಿಸಿ ಮಾನವನ ಭವಿಷ್ಯ, ಆರೋಗ್ಯ, ಆಯಸ್ಸು, ಯೋಗಾಯೋಗ, ಸಂತಾನ ಯೋಗ, ಕಂಕಣ ಭಾಗ್ಯ ಮತ್ತು ಸಂಭವಿಸಬಹುದಾದಂತಹ ದುರಂತಗಳನ್ನು ತಿಳಿಯಪಡಿಸ್ತಿವೆ. ಪ್ರತಿಯೊಂದು ಉಗುರುಗಳು ಮತ್ತು ಬೆರಳುಗಳ ಮೇಲೆ ಮೂಡಿರುವ ರೇಖಾ ಚಿಹ್ನೆಗಳನ್ನು ಬ್ರಹ್ಮಾಂಡದ ಒಂದೊಂದು ಗ್ರಹದ ನಭೋ ಪ್ರಭಾವವು ನಿಗ್ರಹಿಸುತ್ತೆ. ಹಸ್ತದಲ್ಲಿ ಮೂಡಿರುವ ಎಲ್ಲ ಪ್ರಧಾನ ರೇಖೆಗಳಿಗೂ ಗ್ರಹಗಳ ಚಲನ ಸಿದ್ಧಾಂತಕ್ಕೂ ಚಿದಂಬರ ನಭೋಶಕ್ತಿ ಸಂಬಂಧಗಳಿರುವುದು ಕಠೋರ ಸತ್ಯ. ಈ ದಿಸೆಯಲ್ಲಿ ಶಾಸ್ತ್ರಜ್ಞರು ಪ್ರಪ್ರಥಮವಾಗಿ ಹಸ್ತದ ಮೇಲೆ ಮೂಡಿರುವ ಪ್ರತಿಯೊಂದು ರೇಖೆಗಳ ಆಕಾರ, ಸ್ಥಿರತೆ ಮತ್ತು ಬೆಳೆಯುತ್ತಿರುವ ದಿಕ್ಕುಗಳನ್ನು ಪರಾಮರ್ಶಿಸಿ ಭವಿಷ್ಯ ನಿರ್ಣಯಿಸ್ತಾರೆ. ರೇಖೆಗಳ ಸ್ಥಿರತೆಯಿಂದ ಭವಿಷ್ಯ ನುಡಿಯುವುದು ಅಷ್ಟು ಸುಲಭದ ಕೆಲಸವಲ್ಲ. ಮನೋವೈಜ್ಞಾನಿಕ ಶಾಸ್ತ್ರವನ್ನ ಮೈಗೂಡಿಸಿಕೊಂಡು ಅನೇಕ ವರ್ಷಗಳು ಅನುಭವ ಪಡೆದಿರುವ ಜ್ಯೋತಿಷ್ಯ ತಜ್ಞರಿಂದ ಮಾತ್ರ ಸಾಧ್ಯವಾಗತ್ತೆ. ಹೆಬ್ಬೆರಳನ್ನ ಬಿಟ್ಟು ನಾಲ್ಕು ಬೆರಳುಗಳು ಹನ್ನೆರಡು ಭಾಗಗಳಾಗಿ ವಿಭಜನೆಗೊಂಡಿವೆ. ಪ್ರತಿಯೊಂದು ವಿಭಾಗವನ್ನ ರಾಶಿಗಳು, ಗ್ರಹಗಳು ಮತ್ತು ನಭೋತೇಂದ್ರಿಯಗಳು ನಿಗ್ರಹಿಸುತ್ತಿರುತ್ತವೆ. ಇದನ್ನ ಖಗೋಳಶಾಸ್ತ್ರಜ್ಞರು ಹನ್ನೆರಡು ರಾಶಿಗಳು, ಹನ್ನೆರಡು ತಿಂಗಳು ಮತ್ತು ಹನ್ನೆರಡು ಗ್ರಹಗಳು ಅಂದರೆ ಯುರೇನಸ್, ನೆಪ್ಚೂನ್ ಮತ್ತು ಪ್ಲೂಟೋ ಸೇರಿ ಸೃಷ್ಟಿಸಿದ್ದಾರೆಂದರೆ ತಪ್ಪಾಗಲಾರದು. ಹನ್ನೆರಡು ಸಂಖ್ಯೆಗಳನ್ನ ಕ್ರಮವಾಗಿ ಕೂಡಿಸಿದರೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಅಂಕಗಳು ಬರ್ತವೆ. ಈ ಅಂಕಗಳು ದೈವಿಕ ದೈವಚಿತ್ತ ಪ್ರಸಾರ ಸೂತ್ರಗಳು, ಅದನ್ನೇ ಸಂಖ್ಯಾಶಾಸ್ತ್ರ ಎನ್ನುತ್ತಾರೆ. ಪೃಥ್ವಿಯ ಮೇಲ್ಮೈ ಯಾವುದೇ ಕಾಲಮಾನ ಬದಲಾಗಬೇಕಾದರೆ ಈ ಅಂಕಗಳಲ್ಲಿ ಮಾತ್ರ ಬದಲಾವಣೆಗೊಳ್ಳುತ್ತೆ. ಬೆರಳುಗಳು ಉದ್ದನೆಯ, ಚಿಕ್ಕದಾದ, ಚೂಪಾದ, ದಪ್ಪ, ಮೃದುವಾದ, ದುಂಡನೆಯ ಮತ್ತು ಗಂಟುಗಳಿಂದ ತುಂಬಿರ್ತವೆ. ಉದ್ದನೆಯ ಬೆರಳು ಇದ್ದವರು ನೃತ್ಯಗಾರ್ತಿಯರು, ಕ್ರೀಡಾಪಟುಗಳು ಮತ್ತು ಅಧಿಕ ಆಯುಷ್ಯುಳ್ಳವರು, ಅತಿ ಬುದ್ಧಿವಂತರು, ಜ್ಞಾನಿಗಳು, ಅದೃಷ್ಟವಂತರಾಗಿರ್ತಾರೆ. ಇನ್ನು ಚಿಕ್ಕ ಬೆರಳು ಉಳ್ಳವರು ಚಾಣಾಕ್ಷರು, ಸಿರಿವಂತರು, ಯೋಗಿಗಳು ಮತ್ತು ಸಮಾಜ ಸುಧಾರಕರು ಆಗಿರ್ತಾರೆ. ಹಸ್ತದ ಪ್ರಧಾನ ಸ್ಥಾನದಲ್ಲಿ ಮೂಡಿಬಂದಿರುವ ಮೂರು ಪ್ರಧಾನ ರೇಖೆಗಳು ಸೂರ್ಯ, ಚಂದ್ರ, ಬುಧ, ಗುರು ಮತ್ತು ಪೃಥ್ವಿಯ ಚಲನಾ ಸಿದ್ಧಾಂತವನ್ನು ಅನ್ವಯಿಸ್ತವೆ.
ಪ್ರಧಾನ ರೇಖೆಗಳ ಮಧ್ಯೆ ಅನೇಕ ಚಿಕ್ಕ ಚಿಕ್ಕ ರೇಖೆಗಳು ಮೂಡಿರ್ತವೆ. ಪ್ರಧಾನ ರೇಖೆಗಳ ಸ್ಥಿರತೆ ಮತ್ತು ಆಕಾರಗಳಿಂದ ಅದೃಷ್ಟ, ದೆಸೆ, ಸಂಭವಿಸಬಹುದಾದ ಅವಘಡಗಳು ಮತ್ತು ಆಘಾತಗಳನ್ನು ತಿಳಿಯಪಡಿಸ್ತಾರೆ. ಸುತ್ತುವರೆದ ರೇಖೆಗಳ ಬೆಳವಣಿಗೆಯಿಂದ ಆಯಸ್ಸು, ಕಂಕಣ ಭಾಗ್ಯ ಮತ್ತು ಸಂತಾನ ಯೋಗಗಳನ್ನು ತಿಳಿಯಪಡಿಸ್ತಾರೆ. ಇವಲ್ಲದೆ ಕ್ಷುದ್ರ ರೇಖೆಗಳನ್ನು ಗುರುತಿಸಿ ಅನಿಷ್ಟಗಳ ಬರುವಿಕೆಯನ್ನು ತಿಳಿಯಬಹುದು. ಇದು ನುರಿತ ಶಾಸ್ತ್ರಜ್ಞರಿಂದ ಮಾತ್ರ ಸಾಧ್ಯ. ಹಸ್ತಗಳಲ್ಲಿ ಪ್ರಮುಖವಾಗಿ ಎರಡು ಬಗೆಯ ನಭೋಶಕ್ತಿಗಳಿವೆ. ನಭೋಮಂಡಲದ ಚಿದಂಬರ ರಹಸ್ಯಗಳಿಗೆ ಹೊಂದಿಕೊಂಡು ಮಾನವನ ಅದೃಷ್ಟ, ದೆಸೆ ಮತ್ತು ಭವಿಷ್ಯಗಳು ನಿರ್ಣಯವಾಗುತ್ತಿರುತ್ತವೆ. ಗ್ರಹಗಳ ಚಲನ ಸಿದ್ಧಾಂತಗಳು ಭೌಗೋಳಿಕ ಚೌತಿ ಗುಣಗಳನ್ನು ಬದಲಿಸ್ತವೆ. ಈ ದಿಸೆಯಲ್ಲಿ ಹಸ್ತಗಳನ್ನು ಸ್ವರ್ಣಹಸ್ತ ಮತ್ತು ಕ್ಷುದ್ರ ಹಸ್ತಗಳೆಂದು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಗ್ರಹಗಳ ನಭೋ ಪ್ರಭಾವ, ದೆಸೆ ಮತ್ತು ಉಚ್ಚಸ್ಥಾನದಲ್ಲಿರುವ ಹಸ್ತಗಳಿಗೆ ಸ್ವರ್ಣ ಹಸ್ತಗಳೆಂದು ಕರೀತಾರೆ. ಇಂತಹ ಹಸ್ತಗಳಿಂದ ಸ್ವೀಕರಿಸಿದ ಫಲ ಪವಿತ್ರ ಹೊಂದುತ್ತೆ. ಆದರೆ ಗ್ರಹಗಳ ನಭೋ ಪ್ರಭಾವ ನೀಚ ಸ್ಥಾನದಲ್ಲಿರುವ ಕ್ಷುದ್ರ ಹಸ್ತದಿಂದ ಸ್ವೀಕರಿಸಿದ ಫಲ ಅಶುಭವನ್ನು ಸೂಚಿಸುತ್ತೆ. ಪುರಾತನ ಹಸ್ತ ಸಾಮುದ್ರಿಕ ಶಾಸ್ತ್ರಜ್ಞರು ರಾಜ ಮಹಾರಾಜರಿಗೆ ಇಂತಹ ಹಸ್ತಗಳ ಬಗ್ಗೆ ಸಲಹೆ ನೀಡ್ತಿದ್ರು. ಹಸ್ತಗಳಲ್ಲಿ ಪ್ರಮುಖವಾಗಿ ಎಕ್ಸ್ ಮಾರ್ಕ್ ಚಿಹ್ನೆಗಳಿದ್ದರೆ ಅದೃಷ್ಟ. ಈ ಚಿಹ್ನೆಗಳಿಗೆ ಬ್ಲೂ ಪ್ಯಾರೆಟ್ ಎಂದು ನಾಮಕರಣ ಮಾಡಲಾಗಿದೆ. ಇಂತಹ ಚಿಹ್ನೆ ಹಸ್ತದ ಮಧ್ಯಭಾಗದಲ್ಲಿದ್ದರೆ ಅದೃಷ್ಟವಂತರು, ಮೇಲ್ಭಾಗದಲ್ಲಿದ್ದರೆ ಜ್ಞಾನಿಗಳಾಗ್ತಾರೆ. ಹೆಣ್ಣು ಮಕ್ಕಳಲ್ಲಿ ಇಂತಹ ಚಿಹ್ನೆಗಳು ದೊಡ್ಡದಾಗಿದ್ದರೆ ಗಂಡು ಮಕ್ಕಳು, ಚಿಕ್ಕದಾಗಿದ್ದರೆ ಹೆಣ್ಣು ಮಕ್ಕಳಿಗೆ ಜನನ ನೀಡ್ತಾರೆ. ಎಷ್ಟು ಚಿಹ್ನೆಗಳಿವೆ ಅಷ್ಟು ಸಂತಾನ ಪ್ರಾಪ್ತವಾಗತ್ತೆ. ಇನ್ನು ಹಸ್ತ ಸಾಮುದ್ರಿಕ ಪರಿಣತನು ಸಾಮಾನ್ಯವಾಗಿ ವ್ಯಕ್ತಿಯ ಕೈಯನ್ನ ನೋಡಿ ಗ್ರಹಿಸ್ತಾನೆ. ಕೆಲವು ಹಸ್ತ ಸಾಮುದ್ರಿಕ ಪರಂಪರೆಗಳಲ್ಲಿ ಕೈ ರೇಖೆಗಳಲ್ಲಿ ವಂಶ ಪಾರಂಪರ್ಯ ಕೌಟುಂಬಿಕ ಹಿನ್ನೆಲೆಯನ್ನ ಒಳಗೊಂಡಿರ್ತವೆ ಎಂದು ನಂಬಲಾಗಿದೆ. ಇನ್ನು ಎಡ ಮತ್ತು ಬಲಗೈನ ಪ್ರಾಮುಖ್ಯತೆಯನ್ನು ಗಮನಿಸಿದರೆ ಹಸ್ತ ಭವಿಷ್ಯ ನುಡಿಯಲು ಯಾವ ಕೈ ಉತ್ತಮ ಎಂಬ ಬಗ್ಗೆ ವಾದ ವಾಗ್ವಾದಗಳಿದ್ದರೂ ಕೂಡ ಎರಡು ಕೈಗಳಿಗೂ ಅದರದೇ ಆದ ಪ್ರಾಮುಖ್ಯತೆ ಇದೆ. ಎಡಗೈ ವ್ಯಕ್ತಿಯ ಪ್ರಚನ್ನತೆಯನ್ನ, ಬಲಗೈ ವ್ಯಕ್ತಿತ್ವವನ್ನ ತೋರುತ್ತದೆ ಎನ್ನುವುದು ವಾಡಿಕೆ. ಭವಿಷ್ಯವು ಬಲಗೈನಲ್ಲಿ, ಗತಕಾಲವು ಎಡಗೈನಲ್ಲಿ ಕಾಣಿಸುತ್ತವೆ ಎಂದು ಸಾಮುದ್ರಿಕ ಶಾಸ್ತ್ರ ಉಲ್ಲೇಖಿಸುತ್ತೆ. ನಾವು ಹುಟ್ಟಿರುವುದು ಎಡಗೈನೊಂದಿಗೆ, ಎಡಗೈಯೇ ಅತಿ ನಿಗೂಢವಾದದ್ದು ಎನ್ನುತ್ತೆ ಸಾಮುದ್ರಿಕ ಶಾಸ್ತ್ರ. ಗಂಡಸರಿಗೆ ಬಲಗೈ ನೋಡ್ತಾರೆ, ಹೆಂಗಸರಿಗೆ ಎಡಗೈ ನೋಡ್ತಾರೆ. ಎಡಗೈಯನ್ನ ಬಲಮೆದುಳು ನಿಯಂತ್ರಿಸುತ್ತೆ. ಇದು ವ್ಯಕ್ತಿಯ ಆಂತರಿಕ ವ್ಯಕ್ತಿತ್ವ, ಆತನ ನೈಸರ್ಗಿಕತನ, ಚೇತನ ಮತ್ತು ಚಿಂತನೆಗಳನ್ನ ಪ್ರತಿಫಲಿಸುತ್ತೆ. ಇದನ್ನ ವ್ಯಕ್ತಿಯ ಆಧ್ಯಾತ್ಮಿಕ ಮತ್ತು ವೈಯಕ್ತಿಕ ವಿಕಾಸದ ಭಾಗ ಎಂದು ಕೂಡ ಪರಿಗಣಿಸಬಹುದು. ಬಲಗೈಯನ್ನ ಎಡಮೆದುಳು ನಿಯಂತ್ರಿಸುತ್ತೆ. ವ್ಯಕ್ತಿಯ ಹೊರರೂಪ, ವಸ್ತುರೂಪ, ಸಾಮಾಜಿಕ ಪರಿಸರದ ಪ್ರಭಾವ, ಶಿಕ್ಷಣ ಮತ್ತು ಅನುಭವವನ್ನು ಪ್ರತಿಫಲಿಸುತ್ತೆ. ಬಲಗೈ ಪಾರ್ಶ್ವ ಚಿಂತನೆಯನ್ನು ಪ್ರತಿನಿಧಿಸುತ್ತೆ. ಅದು ಪುರುಷ ತತ್ವದ ವ್ಯಕ್ತಿತ್ವದೊಂದಿಗೆ ಕೂಡ ಸಂವಹನ ಹೊಂದಿದೆ. ಇನ್ನು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ವ್ಯಕ್ತಿಗಳ ಕೈಯ ಆಕಾರದಿಂದಲೂ ಅವರ ಭವಿಷ್ಯವನ್ನು ಗುರುತಿಸಬಹುದು. ಹಸ್ತ ಸಾಮುದ್ರಿಕರು ಕೈನ ಅನೇಕ ಗುಣಗಳು, ಆಕಾರ, ಮತ್ತು ಹಸ್ತದ ಗೆರೆಗಳನ್ನು ಗಮನಿಸಿ ಚರ್ಮದ ಬಣ್ಣ, ಉಗುರು ಮತ್ತು ಬೆರಳುಗಳ ತುಲನಾತ್ಮಕ ಗಾತ್ರ, ಗಿಣ್ಣುಗಳ ಪ್ರಾಮುಖ್ಯತೆ ಮತ್ತು ಕೈ ಲಕ್ಷಣಗಳನ್ನು ಕೂಡ ಗಮನಿಸಿ ಪರಿಪಕ್ವವಾಗಿ ತಿಳಿಸ್ತಾರೆ. hasta samudrika shastra ಬಹುತೇಕ ವಿಧಾನಗಳಲ್ಲಿ ಕೆಲವು ಸಲ ವ್ಯಕ್ತಿಯ ಸ್ವಭಾವಕ್ಕನುಗುಣವಾಗಿ ಕೈನ ಆಕಾರಗಳನ್ನು ನಾಲ್ಕು ಅಥವಾ ಹತ್ತು ಮಾದರಿಗಳಾಗಿ ವಿಭಾಗಿಸಲಾಗುತ್ತೆ. ಕೈಯ ಆಕಾರಗಳ ಮಾದರಿಗೆ ಅನುಗುಣವಾಗಿ ಗುಣಲಕ್ಷಣಗಳನ್ನು ಸೂಚಿಸ್ತವೆ. ಅಂದ್ರೆ ಅಗ್ನಿಕೈ ಅಧಿಕ ಚೈತನ್ಯ, ಸೃಜನಶೀಲತೆ, ಮುಂಗೋಪ, ಆಕಾಂಕ್ಷೆ ಇತ್ಯಾದಿ. ಈ ಎಲ್ಲ ಗುಣಗಳು ಮಾದರಿ ಅಂಶಗಳಿಗೆ ಸಂಬಂಧಿಸಿವೆ ಎಂದು ನಂಬಲಾಗಿದೆ. ಅನೇಕ ಏರಿಳಿತಗಳಿದ್ದರೂ ಆಧುನಿಕ ಹಸ್ತ ಸಾಮುದ್ರಿಕರು ಬಳಸುವ ತುಂಬಾ ಸಾಮಾನ್ಯ ವರ್ಗೀಕರಣಗಳೆಂದರೆ ಭೂಮಿ, ವಾಯು, ಜಲ ಮತ್ತು ಅಗ್ನಿ. ಕೈಗಳಲ್ಲಿ ಕಂಡುಬರುವ ಮೂರು ರೇಖೆಗಳಿಗೆ ಹಸ್ತ ಸಾಮುದ್ರಿಕರು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಮೂರು ಪ್ರಮುಖ ರೇಖೆಗಳ ಪೈಕಿ ಹೃದಯ ರೇಖೆಯನ್ನ ಅತಿ ಮುಖ್ಯವೆಂದು ಪರಿಗಣಿಸಲಾಗುತ್ತೆ. ಈ ರೇಖೆ ಶಾರೀರಿಕ ಮತ್ತು ಆಯಸ್ಸು ಮತ್ತು ವ್ಯಕ್ತಿತ್ವದ ಅಂಶಗಳನ್ನು ಪ್ರತಿನಿಧಿಸುತ್ತೆ. ಅಂತಹ ವ್ಯಕ್ತಿ ಹೇಗೆ, ಆತನ ದೃಷ್ಟಿಕೋನ ಎಂಥದ್ದು ಎಂದು ಹಸ್ತ ಸಾಮುದ್ರಿಕರು ಗುರುತಿಸ್ತಾರೆ. ಮತ್ತೊಂದು ರೇಖೆ ಅಂದ್ರೆ ತಲೆ ರೇಖೆ. ಹಸ್ತ ಸಾಮುದ್ರಿಕರು ಸಾಮಾನ್ಯವಾಗಿ ಕಲಿಕಾ ಶೈಲಿ, ಸಂವಹನ ಶೈಲಿ, ಬೌದ್ಧಿಕತೆ ಮತ್ತು ಜ್ಞಾನದ ಇಂಗಿತ ಸೇರಿದಂತೆ ವ್ಯಕ್ತಿಯ ಮನಸ್ಸಿನ ಕಾರ್ಯವಿಧಾನವನ್ನ ಈ ರೇಖೆ ಪ್ರತಿನಿಧಿಸುತ್ತೆ ಎಂದು ವ್ಯಾಖ್ಯಾನಿಸ್ತಾರೆ. ಅಂದ್ರೆ ಬಲ ಮೆದುಳು ಅಥವಾ ಎಡಮೆದುಳು ವ್ಯಕ್ತಿಯೊಬ್ಬನ ಆದ್ಯತೆಯನ್ನ ಸೂಚಿಸುತ್ತದೆಂದು ಕೂಡ ನಂಬಲಾಗಿದೆ. ಕೊನೆಯದಾಗಿ ಜೀವನ ರೇಖೆಯನ್ನ ಗಮನಿಸ್ತಾರೆ. ಈ ರೇಖೆ ವ್ಯಕ್ತಿಯ ಶಕ್ತಿ, ಸಾಮರ್ಥ್ಯ, ಮಾನಸಿಕ ಸದೃಢತೆ, ಶಾರೀರಿಕ ಆರೋಗ್ಯ ಮತ್ತು ಸಾಮಾನ್ಯ ಸುಸ್ಥಿತಿಯನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. ಜೀವನ ರೇಖೆ ಕಂಟಕಗಳು, ಅಪಘಾತಗಳು ಮತ್ತು ಜೀವನದಲ್ಲಾಗುವ ಬದಲಾವಣೆಗಳನ್ನು ಪ್ರತಿಫಲಿಸುತ್ತದೆಂದು ಕೂಡ ನಂಬಲಾಗಿದೆ. ಹೀಗೆ ಹಸ್ತದಲ್ಲಿ ಮೂಡುವ ಒಂದೊಂದು ಗೆರೆಗಳು ಒಂದೊಂದು ಫಲಿತಾಂಶಗಳನ್ನು ನೀಡ್ತವೆ. ಒಬ್ಬ ವ್ಯಕ್ತಿಯಿಂದ ವ್ಯಕ್ತಿಗೆ ಕೈ ರೇಖೆಗಳು ಬದಲಾಗ್ತಿರ್ತವೆ. ಅದುವೇ ಈ ಸೃಷ್ಟಿಯ ರಹಸ್ಯ. ಒಬ್ಬ ವ್ಯಕ್ತಿ ಮತ್ತೊಬ್ಬನಂತೆ ಕಂಡರೂ ಅವನ ವ್ಯಕ್ತಿತ್ವವೇ ಊಹೆಗೂ ನಿಲುಕದ್ದು. ಅವನ ರಹಸ್ಯ ಅಡಕವಾಗಿರುವುದೇ ಅವನ ಹಸ್ತದಲ್ಲಿ. ಯಾಕಂದ್ರೆ ನಮ್ಮ ಪ್ರತಿಯೊಂದು ಕರ್ಮಗಳಲ್ಲೂ ನಮ್ಮ ಸಂಗಾತಿಯೇ ನಮ್ಮ ಕೈಗಳು. ಹಾಗಾಗಿ ಕೈಗಳಿಗಿರುವ ಮಹತ್ವ ನಿಜಕ್ಕೂ ಅಮೋಘವೇ ಸರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.